ಸರ್, ರಿಗ್ರೆಟ್ ಇದೆಯಾ ಲಾಯರ್, ಫೇಮಸ್ ಲಾಯರ್ ಆಗ್ಲಿಕ್ಕೆ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು?
ಇಲ್ಲ, ಒಂದು ಇತ್ತು ನನಗೆ, ಪ್ರಾಕ್ಟೀಸು ಚೆನ್ನಾಗಿತ್ತು ಮತ್ತು ಇನ್ನೂ ಹೆಚ್ಚು ವರ್ಷ ಪ್ರಾಕ್ಟೀಸ್ ಮಾಡಿದರೆ ಒಂದು ಲೀಡಿಂಗ್, ಇಡೀ ಭಾಗಕ್ಕೆ ಒಂದು ಲೀಡಿಂಗ್ ಅಡ್ವೊಕೇಟ್ ಆಗಬೇಕು ಅನ್ನುವಂಥದ್ದು ಒಂದು ಅಂಬಿಷನ್ ಇತ್ತು.
ಲೀಡಿಂಗ್ ಅಡ್ವೊಕೇಟ್
ಈದ್ಗಾ ಮೈದಾನದ ಫ್ಲಾಗ್ ಹಾಸ್ಟಿಂಗ್ ಅನ್ನುವಾಗ ಆ ಒಂದು ಸಂದರ್ಭ ಏನಿತ್ತು ಅದು ಬಿಜೆಪಿಯನ್ನ ಈ ಭಾಗದಲ್ಲಿ ಗಟ್ಟಿಗೊಳಿಸ್ತು ಅಂತಕ್ಕಂಥದ್ದು ಇಡೀ ಉತ್ತರ ಕರ್ನಾಟಕದಲ್ಲಿ.
ಅಲ್ಲ, ಡೆಫಿನೆಟ್ಲಿ ಒಂದು ಏನೈತೆ, ಒಂದು ಸಾರ್ವಜನಿಕ ಹೋರಾಟ, ಇವುಗಳ ಮುಖಾಂತರ ಒಂದು ಪಾರ್ಟಿ ಬೆಳೀಲಿಕ್ಕೆ ಸಾಧ್ಯತೆ. ಅವತ್ತೇನು ರಾಣಿ ಚೆನ್ನಮ್ಮ ಮೈದಾನ ಅಂತ ನಾವೇನು ಕರಿತೀವಿ, ಅಲ್ಲಿ ಫ್ಲ್ಯಾಗ್ ಹಾಸ್ಟ್ ಮಾಡಲಿಕ್ಕೆ ಅದು BJP flag ಮತ್ತೊಂದು ಫ್ಲ್ಯಾಗ್ ಅಲ್ಲ,
ರಾಷ್ಟ್ರಧ್ವಜ.
ರಾಷ್ಟ್ರಧ್ವಜ.
ರಾಷ್ಟ್ರಧ್ವಜ ಅದನ್ನು ಹಾರಿಸ್ಲಿಕ್ಕೂ ಅವತ್ತಿನ ಸರ್ಕಾರ ಅಲೋ ಮಾಡಲಿಲ್ಲ. ಅದು ಜನರಲ್ಲಿ ಕಿಚ್ಚನ್ನು ಎಬ್ಬಿಸ್ತು. ಆವಾಗ ಅದನ್ನು ನಾವು ಲೀಡ್ ತೆಗೆದುಕೊಂಡು ಹೋರಾಟ ಮಾಡಿ ಅಲ್ಲಿ ಫ್ಲ್ಯಾಗ್ ಹಾರಿಸುವಂಥದ್ದು. ಮತ್ತು ಇವತ್ತಿಗೂ ನೋಡಿ, ಜನವರಿ 26 ಆಗಸ್ಟ್ 15 ಅಲ್ಲಿ ನಮ್ಮ ರಾಷ್ಟ್ರಧ್ವಜ ಹಾರಿಸ್ತಾರೆ.
ಸರ್, ನಾವು ಹೊರಗಡೆ ನೋಡಿದಾಗ ಆ್ಯಸ್ ಎ ಪತ್ರಕರ್ತರಾಗಿ ಟಿವಿಗಳಲ್ಲಿ ನೋಡಿದಾಗ ಅವರ ಡ್ರೆಸ್ ಸೆನ್ಸ್ ನಮ್ಮನ್ನ ಮುಖ್ಯವಾಗಿ ಸೆಳೆಯುತ್ತೆ ಅಂತ ಹೇಳ್ಬೋದು. ಯಾವಾಗಲೂ ಕೂಡ ಟಿಪ್ ಟಾಪ್ ಆಗೇ ಇರ್ತಾರೆ.
ಇಲ್ಲ, ನಂದು ಪ್ಯಾಂಟು ಹಾಫ್ ಶರ್ಟ್ ಅದು ಮೊದಲಿಂದ ಕಾಮನ್ ಆಗಿ, ಈಗ ಇತ್ತೀಚೆಗೆ ಜಾಕೆಟ್ ಹಾಕ್ತಾಯಿದ್ದೀನಿ.
ಅವ್ರದ್ದೇನು ಅಷ್ಟೇ, ಪ್ಯಾಂಟ್ ಶರ್ಟ್ ಜಾಕೆಟ್ ಹಾಕ್ಬೇಕಲ್ಲ ಅಷ್ಟೇ.
ಕೆಲವೊಂದು ಫೋಟೋಸ್ ನೋಡಿ ಸರ್, ಬೆಲ್ ಬಾಟಮ್ ಪ್ಯಾಂಟ್ಸ್ ಹಾಕೊಂಡಿದ್ರೆ.
ಅವು ಅವಾಗಿನ ಕಾಲದ ಫ್ಯಾಷನ್ನು.
ಬೆಲ್ ಬಟನ್ ಅವಾಗಿನ ಫ್ಯಾಷನ್, ಬೆಲ್ ಬಟನ್ ಹೊಲಿತಿದ್ರಿ.
ನಾವು ಅಲ್ಲಿ ಟೇಲರ್ಗೆ ಹೊಲಕ್ಕೆ ಹಾಕಿದ್ರೆ ಅಂಥದ್ದು ಹೊಲಿತಿದ್ರು ಅವರು. ನಮ್ಮ ಚಾಯ್ಸ್ ಅಲ್ಲ ಅದು. ಅವತ್ತಿನ ಕಾಲದಲ್ಲಿ ಪ್ಯಾಂಟಲ್ಲಿ ಹಂಗೆ ಹೊಲಿತಿದ್ರು.
ಅವತ್ತಿನ ಕಾಲದಲ್ಲಿ Bell button.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.